ಉಪ್ಪಾರ ಸಮುದಾಯಕ್ಕೆ ಶಿಕ್ಷಣವೇ ಆಸ್ತಿ, ಸಿ ಪುಟ್ಟರಂಗಶೆಟ್ಟಿ. ಉಪ್ಪಾರ ಸಮುದಾಯಕ್ಕೆ ಶಿಕ್ಷಣವೇ ಆಸ್ತಿಯಾಗಿರುವ ಹಿನ್ನೆಲೆಯಲ್ಲಿ ಸಮುದಾಯ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಸಲಹೆ ನೀಡಿದರು. ನಗರದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಜಿಲ್ಲಾ ಉಪ್ಪಾರ ಸಂಘ ಜಿಲ್ಲಾ ವ್ಯಾಪ್ತಿಯ ಎಲ್ಲಾ ಗಡಿ ಮನೆ, ಕಟ್ಟೆ ಮನೆ ಹಾಗೂ ಎಲ್ಲ ಗ್ರಾಮಗಳ ಯಜಮಾನರು, ಗ್ರಾಮಸ್ಥರು, ಜಿಲ್ಲೆಯ ತಾಲೂಕಾ ಉಪ್ಪಾರ ಸಂಘಗಳ, ಉಪ್ಪಾರ ನೌಕರರ ಸಂಘಗಳು, ಉಪ್ಪಾರ ಸಂಘ ಸಂಸ್ಥೆಗಳು ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಯಲ್ಲಿ ನುರಿತ ಶಿಕ್ಷಕರಿದ್ದು ಉತ್ತಮ ಪಾಠ ಪ್ರವಚನ ದೊರೆಯುತ್ತಿದೆ. ಸರ್ಕಾರಿ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಸಮುದಾಯದವರು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು. ಸಮುದಾಯದಲ್ಲಿ ಶೇಕಡಾ ಎಂಬತ್ತರಷ್ಟು ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಆಸ್ತಿವಂತರು ಕಡಿಮೆ ಇದ್ದಾರೆ. ಉಪ್ಪಾರ ಸಮುದಾಯಕ್ಕೆ ಶಿಕ್ಷಣವೇ ಆಸ್ತಿಯಾಗಿದೆ. ನಾವು ಓದುವ ಸಂದರ್ಭದಲ್ಲಿ ಯಾವುದೇ ಸರ್ಕಾರಿ ಸೌಲಭ್ಯಗಳು ಇರಲಿಲ್ಲ. ತುಂಬಾ ಕಷ್ಟದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇವೆ. ರಾಜ್ಯದಲ್ಲಿ ನೇರವಾಗಿ ಐಎಎಸ್ ತೇರ್ಗಡೆ ಮಾಡುವವರಿಲ್ಲ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ತೇರ್ಗಡೆ ಮಾಡಿದ್ರೆ ಎತ್ತಿ ಮೆರೆಸುತ್ತೇವೆ, ಎಲ್ಲಾ ರೀತಿಯ ಸಹಕಾರ ನೀಡುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷ ಯೋಗೇಶ್ ಉಪ್ಪಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಶೆಟ್ಟಿ, ಇನ್ಸ್ಪೆಕ್ಟರ್ ಚಿಕ್ಕರಾಜಶೆಟ್ಟಿ, ಪ್ರಾಂಶುಪಾಲ ಸೋಮಣ್ಣ, ಕೆಇಬಿ ಲೆಕ್ಕಾಧಿಕಾರಿ ಎಂ ಮಹೇಶ್, ಜಿಲ್ಲಾ ಉಪ್ಪಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಚಿಕ್ಕ ಮಹದೇವು, ನಗರಸಭಾ ಸದಸ್ಯರಾದ ಸಿಎ ಬಸವಣ್ಣ, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, N K S T V four news, Chamarajanagar.
ಕೊಡ್ತವ್ರು. ನಮ್ಮಲ್ಲಿ ಅಯ್ಯಪ್ಪ ಸ್ವಾಮಿ ಹೋಗೋದನ್ನ ಫಸ್ಟ್ ಪ್ರಥಮ ಬಾರಿಗೆ ಮಾಡಿದವರು ಬ್ರಾಹ್ಮಣರು ಮತ್ತೆ ಆ, ಇವರು ದೇವಾಂಗ. ಅವ್ರು ಯಾರು ಹೋಗಲ್ಲ ಈಗ. ಈಗ ಹೋಯ್ತಾ ಇರೋರು ಹೆಚ್ಚು ಕಡಿಮೆ ಜಾಸ್ತಿ ಅಂದ್ರೆ ಉಪ್ಪಾರು, ಎರಡನೇರು ದಲಿತರು. ಎಲ್ಲ ಊರಲ್ಲಿ ನೋಡಿ ಬೇಕಾರೆ ಈಗ ಲಿಂಗಾಯತರಲ್ಲಿ ಹೋದ್ರಪ್ಪ, ಅಯ್ಯಪ್ಪ ಸ್ವಾಮಿ ಎಷ್ಟು ಲಿಂಗಾಯತ ಅಂತ ಹೇಳಿ ನೋಡು. ಹಾ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ S S L C B second year P U ಸಿನ ಪ್ರತಿಭಾನ್ವಿತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ವೇಳೆ ಈಗಾಗಲೇ ಸಾಕಾಗಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. ಬಹುಶಃ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಹಾಗಂದ್ರೆ ಆ ಕಾಲಕ್ಕಾಗಲೇ ಬಹುಶಃ ನಮ್ಮಲ್ಲೆಲ್ಲೂ ನಾವೇ ಪ್ರಥಮ ಹೇಳಬೇಕು ಅಂದ್ರೆ ಸ್ಟೇಟ್ ಪ್ರತಿಭಾ ಪುರಸ್ಕಾರವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಯಾರಿಗೂ ಗೊತ್ತಿರಲಿಲ್ಲ. ನಮ್ಮಲ್ಲಿ ಆ, ಪರಿಶಿಷ್ಟ ಜನಾಂಗದವರು ಮತ್ತು ಬ್ರಾಹ್ಮಣ ಸಮುದಾಯಗಳು, ಲಿಂಗಾಯತ ಸಮುದಾಯಗಳು ಈ ಪ್ರತಿಭಾ ಪುರಸ್ಕಾರಗಳನ್ನ ಮಾಡ್ತಿದ್ವಿ. ನಾನು ಆಗಾಗಲೇ ಗಡಿ ಯಜಮಾನವಾಗಿದ್ದೆ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯನೂ ಆಗಿದ್ದೆ ಅವಾಗ. ಆಗಾಗಲೇ ಮೈಸೂರಿಂದ ನಾನು ಚಾಮರಾಜನಗರಕ್ಕೆ ಬಂದಂಥ ಕಾಲ ಯೋಚನೆ ಮಾಡಿ ನಾವು ಯಳಂದೂರಿನಲ್ಲಿ ನಮ್ಮ ಗಡಿ ಯಜಮಾನಗಳೆಲ್ಲ ಸೇರಿ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡೋಣ ಅಂತೇಳಿ ಸಾಮಾನ್ಯವಾಗಿ ಒಂದು ಐನೂರು ರೂಪಾಯಿನ ಕೊಡೋಕ್ಕೆ, ಇನ್ನೂರೈವತ್ತು ರೂಪಾಯಿನ ಕೊಡೋಕ್ಕೆ ಪ್ರಾರಂಭ ಮಾಡಿ ಅದೆಲ್ಲ ಗಡಿಗಳಲ್ಲಿ ವಸೂಲಿ ಮಾಡಿ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ತದನಂತರ ಮಧ್ಯೆ ಒಂದು ಎರಡು ವರ್ಷ ಬಿಟ್ಬಿಟ್ಟದುಂಟು ನಾವು.